ನಮಸ್ಕಾರ ವೀಕ್ಷಕರೇ, ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆ ಇನ್ನು ಎರಡು ಮೂರು ದಿನಗಳೇ ಮಾತ್ರ ಬಾಕಿ ಇರುವಂತದ್ದು. ಚುನಾವಣಾ ರಣಕಣ ರಂಗೇರ್ತಾ ಇದೆ. ಅದೇ ರೀತಿಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಪೀಣ್ಯ ಕೈಗಾರಿಕೆ ಮತ್ತು ರಾಜಗೋಪಾಲ್ ನಗರ ವಾರ್ಡಿನಲ್ಲಿ ಇಲ್ಲಿನ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ರುದ್ರೇಗೌಡರ ನೇತೃತ್ವದಲ್ಲಿ ಅಬ್ಬರವಾಗಿ ಪ್ರಚಾರ ನಡೀತಿರುವಂಥದ್ದು. ಅದೇ ರೀತಿಯಲ್ಲಿ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್ ಹೇಳಿ, ತಾವು ಎಲ್ಲೆಲ್ಲಿ ಇವತ್ತು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದೀರಿ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಿ.
ಇವಾಗ ಈಗಿನ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಪ್ರೊಫೆಸರ್ ರಾಜೀವ್ ಗೌಡ್ರು ಅವರ ಪರವಾಗಿ ನಾವು ಆಲ್ರೆಡಿ ಇವಾಗಲೇ ಒಂದು ಸುಮಾರು ಒಂದು ಏಳೆಂಟು ದಿನಗಳಿಂದ ಅಬ್ಬರದ ಪ್ರಚಾರ ಮಾಡ್ತಾನೆ ಇದ್ದೀವಿ. ಈಗ ಇನ್ನೇನು ಕೆಲವೇ ಎರಡು ಮೂರು ದಿವಸಗಳು ಇರೋದ್ರಿಂದ ನಾವು ಇತ್ತೀಚೆಗೆ ಈ ಎಲ್ಲ ನಮ್ಮ ಜೆ ಡಿ ಎಸ್ ಇಂದ ಆಗಲಿ, ಬಿ ಜೆ ಪಿಯಿಂದ ಆಗಲಿ ಮತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಂದು ಬಂದು ಇವತ್ತು ನಮ್ಮ ಕಾರ್ಯಕ್ರಮಗಳಲ್ಲಿ ಸೇರ್ಪಡೆ ಆಗಿರ್ತಾರೆ. ಇವತ್ತು ನಾವು ಪ್ರೊಫೆಸರ್ ರಾಜೀವ್ ಗೌಡ್ರ ಪರವಾಗಿ ಇನ್ನು ಮೂರು ದಿವಸ ಬಾಕಿ ಇರೋದ್ರಿಂದ ಇವತ್ತು ನಾವು ಈ ಪೀಣ್ಯ ಕೈಗಾರಿಕಾ ಪ್ರದೇಶ ಮತ್ತು ರಾಜಗೋಪಾಲ್ ನಗರ ಭಾಗದಲ್ಲಿ ಎಲ್ಲ ನಮ್ಮ ರಸ್ತೆಗಳನ್ನು, ಎಲ್ಲ ಮುಖ್ಯ ರಸ್ತೆಗಳು ಮತ್ತು ಕಿರು ರಸ್ತೆಗಳಲ್ಲೂ ನಮ್ಮ ಎಲ್ಲ ಕಾರ್ಯಕರ್ತರು ಒಡಗೂಡಿ, ಮುಖಂಡರು ಒಡಗೂಡಿ ಇವತ್ತು ನಾವು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ.
ಇವತ್ತಿನ ಎಚ್ ಎಂ ರೇವಣ್ಣ ಅವರು ಬಂದಿದ್ರು.
ಇವತ್ತು ನಮ್ಮ ಈ ಒಂದು ರಾಮನವಮಿ ಮತ್ತು ಹನುಮ ಜಯಂತಿ ಕರಗದ ಪ್ರಯುಕ್ತ ಒಂದು ಹನುಮ ಜಯಂತಿ ಕಾರ್ಯಕ್ರಮ ಮಾಡಿರೋದ್ರಿಂದ ಇಲ್ಲಿ ನಮ್ಮ ಕಚೇರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮಜ್ಜಿಗೆ ಪಾನಕ ವಿತರಣೆ ಕಾರ್ಯಕ್ರಮ ಮತ್ತು ಒಂದು ರಾಜೀವ್ ಗೌಡರ ಪರವಾಗಿ ಚುನಾವಣಾ ಪ್ರಚಾರವನ್ನು ಕಾರ್ಯಕ್ರಮ ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಮತ್ತು ಐದು ಗ್ಯಾರಂಟಿಗಳ ಅಧ್ಯಕ್ಷರಾದಂಥ ಮಾಜಿ ಸಚಿವರು ಆದಂಥ ಎಚ್ ಎಂ ರೇವಣ್ಣವರು ಹಾಗೂ ನಮ್ಮ ನಿಕಟಪೂರ್ವ ಶಾಸಕರು ಆದಂಥ ಸ್ನೇಹ ಜೀವಿ ಆರ್ ಮಂಜಣ್ಣನವರು, ಅಶೋಕ್ ಅಣ್ಣನವರು, ಬಶೀರ್ ಅಣ್ಣನವರು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ರವಿ ಅವರು, ಜೆ ಡಿ ಎನ್ ಜಗದೀಶ್ ಅವರು, ಗೋವಿಂದಣ್ಣನವರು ಮತ್ತು K C G S Krishnamurthy ಮತ್ತು ನಮ್ಮೆಲ್ಲ ಈ ಕಾರ್ಯಕರ್ತರ ಬಳಗ ಇವತ್ತು ಎಲ್ಲ ಸೇರಿ ಇವತ್ತು ಒಂದು ಕಾರ್ಯಕ್ರಮನ ಮಾಡಿ ಇಲ್ಲಿಂದ ನಾವು ರಾಜೀವ್ ಗೌಡರ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ಈಗ ತಾವು ಮತದಾರ ಮತ ಕೇಳ್ತಿರಲ್ಲ, ಏನ್ ಹೇಳ್ತಾರೆ?
ಏನಿಲ್ಲ, ಇವತ್ತು ಒಳ್ಳೆಯ ರೆಸ್ಪಾನ್ಸ್ ಇದೆ. ಯಾಕೆ ಅಂತ ಅಂತಂದರೆ ಕರ್ನಾಟಕ ಸರ್ಕಾರದಲ್ಲಿ ಇವಾಗ ಮಾಡಿರೋಂತಕ್ಕಂಥ ಐದು ಗ್ಯಾರಂಟಿಗಳು ಎಲ್ಲರಿಗೂ ಮನ ಮುಟ್ಟಿದ್ದಾವೆ. ಆದ್ದರಿಂದ ಮುಂದೆ ಮಾಡತಕ್ಕಂಥ ನಾಲ್ಕು ಗ್ಯಾರಂಟಿಗಳು ಅಷ್ಟೇ ಈಗ ಆಲ್ರೆಡಿ ಎಲ್ಲರ ಮನೆ ಮನೆ ತಲುಪಿರೋದ್ರಿಂದ ಇವಾಗ ಎಲ್ಲ ಜನನು ಯಾರು ಒಬ್ಬರು ಹೇಳಿದ್ವಿ ನಾವು ನಿಜವಾಗ್ಲೂ ಕಾಂಗ್ರೆಸ್ಗೆ ಮತ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಇವತ್ತು ನಾವು ನಮಗೆ ರಾಜೀವ್ ಗೌಡರು ಗೆಲ್ಲೋದ್ರಲ್ಲಿ ಭರವಸೆನ ತಂದುಕೊಟ್ಟೈತೆ.
ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ರಾಜೇಗೌಡರಿಗೆ ಯಾಕೆ ಮತ ನೀಡಬೇಕು?
ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜೀವ್ ಗೌಡರಿಗೆ ಯಾಕೆ ಮತ ನೀಡಬೇಕು ಅಂತಂದರೆ ಕಾಂಗ್ರೆಸ್ ನುಡಿದಂತೆ ನಡೆದಿದೆ. ಅವರು ಪ್ರ ಹೋದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಎಂದು ಗ್ಯಾರಂಟಿಗಳನ್ನ ಕೊಟ್ಟಿದೆ ಮತ್ತು ಕಾಂಗ್ರೆಸ್ ಸರ್ಕಾರ ಎಪ್ಪತ್ತು ವರ್ಷಗಳಿಂದ ಏನೇನು ಮಾಡಿದೆ ಅಂತ ನಾನು ಹೇಳ್ಕೊತ ಹೋದರೆ ದೊಡ್ಡ ಪಟ್ಟಿನೇ ಆಗುತ್ತೆ. ಯಾಕೆ ಅಂತೇಳಿ ಇದಾಗಲೇ ನಾವು ಬೇರೆ ಬೇರೆಯವರೆಲ್ಲ ಹೇಳಿದ್ದಾರೆ. ಇವತ್ತು ಬಿ ಪಿ ಎಲ್ ಕಾರ್ಡ್ ಮಾಡಿರೋದಾಗಲಿ, ವಿಶ್ವವಿದ್ಯಾನಿಲಯಗಳಾಗಲಿ, ರೈಲ್ವೆ ಸ್ಟೇಷನ್ಗಳಾಗಲಿ, ವಿಮಾನ ನಿಲ್ದಾಣಗಳಾಗಲಿ, ಪ್ರತಿ ಒಂದು ಹಳ್ಳಿಗಳಲ್ಲಿ ಒಂದು ಶಾಲೆಗಳಾಗಲಿ, ಒಂದು ಕಾಲೇಜುಗಳಾಗಲಿ, ಒಂದು ಅಂಗನವಾಡಿಗಳಾಗಲಿ, ಒಂದು ಆಸ್ಪತ್ರೆಗಳಾಗಲಿ, ಇಷ್ಟುಗಳನ್ನು ತೆಗೆದಿರೋದು ಕಾಂಗ್ರೆಸ್ ಸರ್ಕಾರ. ಇವತ್ತು ಬಂದಿರುವಂಥ ಬಿ ಜೆ ಪಿ ಸರ್ಕಾರದಲ್ಲಿ ಯಾವುದೇ ಒಂದು ಸಾಧನೆನ ಯಾವುದೇ ಒಂದು ನಾಯಕ ಬಂದು ಹೇಳಿದ್ರೆ ಅದನ್ನು ನಾನು ಸವಾಲಾಗಿ ಸ್ವೀಕರಿಸಿ ಅವ್ರಿಗೆ ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ಆದರೆ ಕಾಂಗ್ರೆಸ್ ಸರ್ಕಾರ ಮಾಡಿರೋಕ್ಕಂಥ ಎಲ್ಲ ಸಾಧನೆಗಳನ್ನ ಒಪ್ಕೊಂಡು ಜನ ಮುಂದಿನ ದಿವಸಗಳಲ್ಲೂ ಅಷ್ಟೇ ಇವಾಗ ಆಲ್ರೆಡಿ ಬಿ ಜೆ ಪಿ ಸರ್ಕಾರ ಹತ್ತು ವರ್ಷಗಳಲ್ಲಿ ಮಾಡಿರತಕ್ಕಂಥ ಎಲ್ಲ ಆ, ಕಾರ್ಯಕ್ರಮಗಳು ಮೂಲೆ ಗುಂಪಾಗಿರೋದ್ರಿಂದ ಜನ ರೋಸೊತ್ತು ಇವತ್ತು ಕಾಂಗ್ರೆಸ್ ಸರ್ಕಾರನ ಮುನ್ನೆಲೆಗೆ ತರಬೇಕು ಅಂತ ಹೇಳಿ ಇವತ್ತು ನಮ್ಮ ಮಂಜಣ್ಣವರ ನೇತೃತ್ವದಲ್ಲಿ ರಾಜೀವ್ ಗೌಡ್ರನ್ನ ಗೆಲ್ಲಿಸಿ ಸಂಸತ್ತೆ ಕಳಿಸ್ಬೇಕು ಅಂತ ಹೇಳಿ ನಮ್ಮೆಲ್ಲ ಈ ಯುವಕ ಪಡೆ ಆ, ಸಜ್ಜಾಗಿದ್ದಾರೆ.
ರಾಜೀವ್ ಗೌಡ್ರು ಗೆದ್ದೇ ಗೆಲ್ತಾರೆ ಅಂತ ಭರವಸೆ ಇದೆ.
ನೂರಕ್ಕೆ ನೂರು ಭಾಗ ರಾಜೀವ್ ಗೌಡರು ಗೆದ್ದೇ ಗೆಲ್ತಾರೆ. ಯಾಕೆ ಅಂತಂದ್ರೆ ಅವರು ಸರಳ ಸಜ್ಜನಿಕೆಯ ವ್ಯಕ್ತಿ, ಪ್ರೊಫೆಸರ್ ಆಗಿದ್ದವರು, ಅವರು ಆರ್ ಬಿ ಐಯಲ್ಲಿ ಕಾರ್ಯದರ್ಶಿ ಆಗಿದ್ದಂಥವ್ರು. ಅವರು ತಂದೆಯವರು ರಾಜಕೀಯ, ಅವ್ರ ತಾತವ್ರ ರಾಜಕೀಯ, ಅವ್ರ ತಾತವರು ಅಷ್ಟೇ ಮೂರು ವರ್ಷ ಆ, ಮೂರು ಬಾರಿ ಎಂ ಪಿ ಆಗಿದ್ದರು. ಅವ್ರ ತಂದೆಯವರು ಅಷ್ಟೇ ಒಂದು ಬಾರಿ ರಾಜ ಚುನಾವಣೆಯಲ್ಲಿ ಗೆದ್ದು ಸಭಾಧ್ಯಕ್ಷರಾಗಿದ್ದಂಥವ್ರು ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿ. ಆದ್ರಿಂದ ಅವರು ರಾಜೀವ್ ಗೌಡರ ಪರವಾಗಿ ಎಲ್ಲ ಭಾಗದಲ್ಲೂ ಅಲೆ ಎದ್ದಿರೋದ್ರಿಂದ ರಾಜೀವ್ ಗೌಡರು ನೂರಕ್ಕೆ ನೂರು ಭಾಗ ಗೆಲ್ತಾರೆ ಅನ್ನೋದಂತೂ ನಮ್ಗೆ ಸದಾ ಸಿದ್ಧ.